ಕರೆಂಟಲ್ಲೇ ಒಂದು ಹಂಡ್ರೆಡ್ ಮೇಲ್ಗಡೆ.
ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಹರಗುರು ಚರಮೂರ್ತಿಗಳನ್ನ ಹೃತ್ಪೂರ್ವಕವಾಗಿ ಸಮಾರಂಭದ ಪಾವನ ಸನ್ನಿಧಾನವನ್ನು ಗಮನಿಸತಕ್ಕಂಥ ಪರಮ ಪೂಜ್ಯ ಶ್ರೀಮಣಿಪ್ರ ಶಂಕರರಾಜೇಂದ್ರ ಮಹಾಸ್ವಾಮಿಗಳವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಹೃದಯ ತುಂಬಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಜೊತೆಯಲ್ಲಿ ಈ ಒಂದು ಸಮಾರಂಭದ ಪಾವನ ಸನ್ನಿಧಾನವನ್ನು ಗಮನಿಸತಕ್ಕಂಥ ಶ್ರೀ ಮಹಾಪೂಜ್ಯ ಉದ್ಘಾಟನೆಗೊಳ್ತಾ ಇದೆ. ಗಣ್ಯಮಾನ್ಯರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ಹಸಿರೇ ನಾಡಿನ ಉಸಿರು ಎಂಬಂತೆ ಸಸಿಗೆ ನೀರೆರೆಯುವ ಮೂಲಕ ಪರಮ ಪೂಜ್ಯರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಪ್ರಾಚಾರ್ಯರಾಗಿರ್ತಕ್ಕಂಥ ಆರ್ ಜಿ ಸನ್ನಿ ಗುರುಗಳು ಸ್ವಾಗತವನ್ನ ಮಾಡಿಕೊಳ್ಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ಬರಲಿ. ಕಾರ್ಯಕ್ರಮವನ್ನ ಉದ್ಘಾಟಿಸುತ್ತಿರುವ ಈ ನಾಡಿನ ಶಿಕ್ಷಣ ಸಂಸ್ಥೆಯನ್ನ ಉತ್ತರೋತ್ತರವಾಗಿ ಬೆಳೆಸಿರ್ತಕ್ಕಂಥ ಅರ್ಪಣೆ ಅನಿಷ್ಟ ಪದ್ಧತಿಯಾಗಿರ್ತಕ್ಕಂಥ ಮೂಢನಂಬಿಕೆಗಳನ್ನ ತೊಲಗಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವರು ಪರಮ ಪೂಜ್ಯ ಶ್ರೀಮಾನಿ ಪ್ರಲಿಂಗೈಕ್ಯ ಡಾಕ್ಟರ್ ಮಹಂತ ಸ್ವಾಮಿಗಳು. ದುಡ್ಡು ದುಕಾಣಿಯನ್ನು ಬೇಡುವ ಸ್ವಾಮಿ ನನ್ನ ನಾನಲ್ಲ, ನಿಮ್ಮಲ್ಲಿರುವ ದುಶ್ಚಟಗಳನ್ನು ಎನ್ನ ಜೋಲಿ. ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಅತ್ಯಂತ ಕಾಳಜಿಯನ್ನ ಹೊಂದಿ ಉತ್ತರೋತ್ತರವಾಗಿರ್ತಕ್ಕಂಥ ಪ್ರಗತಿಯನ್ನ ಸಾಧಿಸುತ್ತಾ ಪೂಜ್ಯರು ಇಂದು ತಮ್ಮ ಐವತ್ತೆರಡನೆಯ ವರ್ಷಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಘನತೆವೆತ್ತ ಸಂಗಮೇಶ್ವರ ವಿದ್ಯಾ ಹುಟ್ಟುಹಬ್ಬವನ್ನ ಇಂದು ಆಚರಿಸ್ತಾ ಇದ್ದೇವೆ. ಆಕಾಶದಲ್ಲಿರುವ ಶುಕ್ರ ಗ್ರಹದಂತೆ ಶೋಭಿಸುತ್ತಿರುವ ಪರಮ ಪೂಜ್ಯರ ಒಂದು ಗೌರವ ಸಮರ್ಪಣೆ ಇದೀಗ ಘನತೆವೆತ್ತ ನಮ್ಮ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯವರು ನಡೆಸಿಕೊಡ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.